ಕನಕಪುರ ತಾಲೂಕಿನ ಉಯ್ಯಂಬಳ್ಳಿ ಹೋಬಳಿಗೆ ಸೇರಿದ ಸಂಗಮೇಶ್ವರನ ಸನ್ನಿಧಿಯಲ್ಲಿ ಸಾವಿರಾರು ಜನ ಮಹಾಶಿವರಾತ್ರಿಯ ಪವಿತ್ರ ಸ್ನಾನವನ್ನು ಮಾಡಿದರು. ಶ್ರೀ ಕ್ಷೇತ್ರದಲ್ಲಿ ಅರ್ಕಾವತಿ ಹಾಗೂ ಕಾವೇರಿ ನದಿಗಳು ಸೇರುವ ಪುಣ್ಯ ಸ್ಥಳವಾಗಿದ್ದು, ಈ ಸ್ಥಳದಲ್ಲಿ ಸ್ನಾನವನ್ನು ಮಾಡಿ ಸಂಗಮೇಶ್ವರನ ದರ್ಶನ ಪಡೆಯುತ್ತಿದ್ದು ಕಂಡುಬಂದಿತು. ಮಹಾಶಿವರಾತ್ರಿ ಅಂಗವಾಗಿ ಕನಕಪುರ ಮಾತ್ರವೇ ಅಲ್ಲದೆ ಬೆಂಗಳೂರು, ಮೈಸೂರು, ಕೊಳ್ಳೇಗಾಲ, ಚಾಮರಾಜನಗರ ಒಳಗೊಂಡಂತೆ ಸುತ್ತಮುತ್ತಲ ಪ್ರದೇಶದಿಂದ ಸಾವಿರಾರು ಸಂಗಮೇಶ್ವರನ ಭಕ್ತಾದಿಗಳು ಆಗಮಿಸಿ ಪವಿತ್ರ ಸ್ನಾನವನ್ನು ಮಾಡಿ ದರ್ಶನ ಪಡೆದರು. ಇದೇ ಸಂದರ್ಭದಲ್ಲಿ ಪವಿತ್ರ ಸ್ನಾನ ಮಾಡುವ ಭಕ್ತಾದಿಗಳಿಗೆ ಯಾವುದೇ ತೊಂದರೆಯಾಗದಂತೆ ಅರಣ್ಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಯು ನಿಗದಿತ ಸ್ಥಳದಲ್ಲಿ ಸ್ನಾನವನ್ನು ಮಾಡುವಂತೆ ಸೂಚನೆಯ ಜೊತೆಗೆ ಹಗ್ಗವನ್ನು ಕಟ್ಟಿದ್ದರು. ಪವಿತ್ರ ಸ್ನಾನವನ್ನು ಎಳೆಯ ಮಕ್ಕಳಿಂದ ಹಿಡಿದು ವಯೋವೃದ್ಧರು ಕೂಡ ಮಾಡಿದ್ದು ಕಂಡುಬಂದಿತು. ಸ್ಥಳದಲ್ಲಿದ್ದ ಅರಣ್ಯ ಇಲಾಖೆಯ ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಸ್ನಾನದ ಸಂದರ್ಭದಲ್ಲಿ ನಿಗದಿತ ಸ್ಥಳದಿಂದ ಮುಂದೆ ಹೋಗದಂತೆ ಎಚ್ಚರಿಕೆಯನ್ನು ನೀಡಿದ್ದರು. ಸಾತನೂರು ಪೊಲೀಸರು ಹಾಗೂ ಸಂಗಮ ವನ್ಯಜೀವಿ ವಿಭಾಗದ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಮೊಕಂ ಹೂಡಿದ್ದರು.
ಆ ಕಡೆಗೆ ಬಸ್ ಯಾವ ಕಡೆ ಬರುತ್ತೆ ಈಗ?
ಹಿಂಗ್ ಬಂದು ಪುನಃ ಹಿಂಗೆ ಹೋಯ್ತಿದೆ, ಹಿಂಗೆ ಬಳಸ್ಕೊಂಡು ಇಲ್ಲಿಗೆ ಹೋಯ್ತಿದೆ. 60 ರೂಪಾಯಿ ಒಂದು ಸೀಟು.
ಹಾಂ ಅಣ್ಣ, ಸರಿ.
Up and down.
Up and down ಅಣ್ಣ, ಓಕೆ ಅಣ್ಣ. ಅಣ್ಣ, ಐಸ್ ಕ್ರೀಮ್ ಆಯ್ತಾ? ಫೋನ್ ಪೇ ಇಲ್ವಲ್ಲ?